ಹರೇ ಕೃಷ್ಣ ಹರೇ ರಾಮ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ನಾನು ಸೆಟ್ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಅದನ್ನು ಯಾವ ರೀತಿ ಮಾಡಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಈ ಪಾತ್ರೆಗೆ ಒಂದು ಗ್ಲಾಸಷ್ಟು ನಾನಿಲ್ಲಿ ನೋಡಿ, ಈ ಗ್ಲಾಸ್ ಆಯಿತಾ, ಈ ಗ್ಲಾಸ್ ಏನಿದೆ ಈ ಗ್ಲಾಸಷ್ಟು ಒಂದು ಲೋಟ ಪೂರ್ತಿ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಇದನ್ನು ಅಕ್ಕಿನ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಆಯಿತಾ ಅರ್ಧ ಗ್ಲಾಸಷ್ಟು ನಾನಿಲ್ಲಿ ಉದ್ದಿನಬೇಳೆನ ತೆಗೆದುಕೊಂಡಿದ್ದೀನಿ. ಅಂದರೆ ಇದು ಗುಂಡಕ್ಕೆ ಉದ್ದಿನಬೇಳೆ ಇರೋದ್ರಿಂದ ನಾನೇನು ಮಾಡ್ಕೊಂಡಿದ್ದೀನಿ ಅಂದರೆ ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ ಆಯಿತಾ. ಸೊ ಅಕಸ್ಮಾತ್ ಇದು ಮಾಮೂಲಿ ಇದು ಹೊಡೆದಿರುವಂತಹ ಬೇಳೆ ಇರುತ್ತಲ್ವ, ಸೊ ಅದಿದ್ದರೆ ನಾವು ಒಂದು ಗ್ಲಾಸ್ ಅಕ್ಕಿಗೆ ಹಾಫ್ ಗ್ಲಾಸಷ್ಟು ನಾವು ಉದ್ದಿನಬೇಳೆ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ನಾನೀಗ ಹಾಕ್ಕೊಳ್ತೀನಿ. ಮೆಜರ್ಮೆಂಟಲ್ಲಿ ನಾನೇನು ಮಾಡ್ತಿದ್ದೀನಿ, ಕಾಲು ಭಾಗದಷ್ಟು ನಾನು ಇಲ್ಲಿ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಓಕೆ ನೋಡಿ, ನಾನು ಒಂದು ಹಾಫ್ ಸ್ಪೂನಷ್ಟು ಅಥವಾ ಇದ್ರ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೆಂತ್ಯ ಕಾಳಿದು. ಸೊ ನೋಡಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಮೇಲೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಇದಕ್ಕೆ ಕಡಲೆಬೇಳೆ ಹಾಕ್ಕೋಬೇಕು. ಅದನ್ನು ಕೂಡ ತೋರಿಸ್ತೀನಿ ಎಷ್ಟು ಹಾಕ್ಕೊಳ್ಳೋದು ಅಂತ. ಸೊ ನೋಸ್ಟಿ ಇಷ್ಟು ಕಡಲೆಬೇಳೆನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಮೆಷರ್ಮೆಂಟ್ ರೆಡಿ ಇದೆ. ಇದನ್ನು ಎರಡು ಬಾರಿ ವಾಶ್ ಮಾಡ್ಕೊಬಿಟ್ಟು ನೀರು ಹಾಕಿ ನೆನೆ ಹಾಕಿಬಿಡೋಣ.
ಎರಡು ಬಾರಿ ತೊಳೆದ ನಂತರ ಇದನ್ನು ಒಂದು ಫೋರ್ ಟು ಫೈವ್ ಅವರ್ಸು ಹೀಗೆ ಬಿಟ್ಬಿಡೋಣ. ಈಗ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿದೆ. ಸೊ ನಾನು ಈಗ ಸಂಜೆ ಒಂದು ಏಳುವರೆ ಅಷ್ಟೊತ್ತಿಗೆ ಇದನ್ನು ನಾನು ನುಣ್ಣದಾಗಿ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದಕ್ಕೆ ರುಬ್ಕೋಣ. ನೋಡಿ, ಫುಲ್ಲು ನುಣ್ಣಗಾಗಬೇಕು. ಈ ಥರ ಮುಟ್ಟಿದ್ರೆ ಫುಲ್ ಏನೂ ಸಿಗಬಾರ್ದು ನಮ್ಮ ಕೈಗೆ, ಫುಲ್ ಪೇಸ್ಟ್ ಪೇಸ್ಟ್ ಥರ ಇರಬೇಕು. ಸೊ ಈ ಥರ ರುಬ್ಕೊಂಡ್ಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಪಾತ್ರೆಗೆ ಎಲ್ಲದನ್ನು ರುಬ್ಕೊಂಡು ಸೇರಿಸ್ಕೊಂಡ ನಂತರ ಇದನ್ನು ನಾವು ಸ್ಪೂನಲ್ಲಿ ತಿರುಗಿಸ್ಕೊಳ್ಳೋಣ. ನಾನು ಯಾವ ಇವಾಗ ಉಪ್ಪು ಹಾಕ್ತಾಯಿಲ್ಲ ಇದಕ್ಕೆ. ಸ್ವಲ್ಪ ನೀರು ನಾ ಅಂದರೆ ಇವಾಗ ಮಿಕ್ಸಿ ಜಾರನ್ನ ತೊಳೆದಿರ್ತೀವಲ್ಲ, ಆ ನೀರನ್ನ ಇದಕ್ಕೆ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡೋಣ. ಈಗ ನೋಡ್ತಾ ಇದ್ದೀರಲ್ಲ, ಈಗ ನಾನು ಈ ಕನ್ಸಿಸ್ಟೆನ್ಸಲ್ಲಿ ಇದ್ದರೆ ಸಾಕಾಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಗೆ ಇಟ್ಬಿಡೋಣ ಓವರ್ ನೈಟು. ನೋಡಿ, ಈ ಥರ ಇದ್ದರೆ ಸಾಕಾಗುತ್ತೆ ನಮಗೆ. ಸೊ ಈ ಅದಕ್ಕೆ ನಮಗೆ ದೋಸೆ ಹಿಟ್ಟನ್ನು ನಾವು ರೆಡಿ ಮಾಡಿಕೊಂಡ್ರೆ ಆಯಿತು. ಸೊ ರುಬ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಏಕೆ ಅಂತಂದರೆ ನೀರು ನೀರು ಹಾಕ್ಬಿಟ್ರೆ ಏನೂ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಮತ್ತೆ ಅದೆಲ್ಲ ಆ್ಯಡಪ್ ಮಾಡ್ಕೊಂಡು ಏನೇನೋ ಮಾಡಬೇಕಾಗತ್ತೆ ಸರ್ಕಸ್ಸು. ಅದರಿಂದ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡ್ರೆ ಆಯಿತು.
ಮಿಕ್ಸ್ ಮಾಡಿದ ನಂತರ ಓವರ್ ನೈಟ್ ಹೀಗೆ ಇದನ್ನು ಬಿಟ್ಬಿಡೋಣ. ನೋಡಿ, ಇವಾಗ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ನೋಡಿ, ನಾವು ಕಲಸಿಟ್ಟಿರುವಂಥ ಹಿಟ್ಟು ಈ ಥರ ಉಬ್ಕೊಂಡಿದೆ. ಸೊ ಹುಬ್ಬು ಬಂತು ಅಂತಂದರೆ ನಾವು ಮಾಡಿರೋವಂತಹ ದೋಸೆ ಹಿಟ್ಟು ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಶುಗರ್ ಶುಗರ್ ಏನಕ್ಕೆ ಸೇರಿಸ್ಬೇಕು ಅಂತಂದರೆ ಹಿಟ್ಟು ಒಳ್ಳೆ ಕಲರು ಹಾಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ನಾನು ಸ್ವಲ್ಪ ಶುಗರು ಆ್ಯಡಪ್ ಮಾಡ್ಕೊಳ್ತೀನಿ. ಒಂದು ಒಂದು ಸ್ಪೂನು ಅಥವಾ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಆದರೆ ಸಾಕಾಗುತ್ತೆ. ಅಂದರೆ ಮಾಮೂಲಿ ಟೀ ಸ್ಪೂನಲ್ಲಿ ಆ್ಯಡಪ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕಲಸಿಟ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಮತ್ತೆ ಇದನ್ನು ಬಿಟ್ಬಿಟ್ಟು ಆಮೇಲೆ ದೋಸೆನ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಉಬ್ಬು ಬಂದಿದ್ದರೆ ನಾವು ರುಬ್ಬಿರೋ ಅಂತಹ ದೋಸೆ ಹಿಟ್ಟು ಕರೆಕ್ಟಾಗಿದೆ ಅಂತ ಅರ್ಥ. ಬಿಸಿಗಿಟ್ಕೊಂಡು ತವಾಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಅದ್ರ ಮೇಲೆ ದೋಸೆನ ಈ ಥರ ಹಾಕ್ಕೊಂಡ್ರಾಯಿತು. ಸೆಟ್ ದೋಸೆ ರೆಡಿ ಆಗುತ್ತೆ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಈ ಎಣ್ಣೆ ಹಾಕಿದ ನಂತರ ಇದನ್ನು ಮಗ್ಚಾಕೋಣ. ಕೆಳಗಡೆ ಬೆಂದಿದೆ ಚೆನ್ನಾಗಿ. ಸೊ ನೋಡಿ, ಈ ಥರ ಮಗ್ಚಾಕೊಂಡು ಎರಡೂ ಸೇರಿದು ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಯಿತು. ಈಗ ಇದಕ್ಕೆ ಆಲೂಗೆಡ್ಡೆ ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಸಿಪ್ಪೆನೆಲ್ಲ ತೆಗೆದುಕೊಂಡಿದ್ದೀನಿ. ಸಿಪ್ಪೆ ತೆಗೆದುಕೊಂಡ್ಬಿಟ್ಟು ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಸೊ ಚ ಮಧ್ಯ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನಾನು ಇದನ್ನು ಹಾಕ್ಕೊಂಡು, ಏಕೆಂದರೆ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಯಾವಾಗಲೂ ಅಷ್ಟೇ. ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಉಂಡೆ ಆಲೂಗೆಡ್ಡೆನೇ ಹಾಕಿ ಬೇಯಿಸ್ಕೋತಾರೆ, ಬಟ್ ನಾನು ಮಾಡಲ್ಲ. ಫಸ್ಟು ಸಿಪ್ಪೆನ ತೆಕ್ಕೊಂಬಿಡ್ತೀನಿ. ಸಿಪ್ಪೆನ ತೆಗೆದುಕೊಂಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊತೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಒಂದೆರಡು ಬಾರಿ ಇದನ್ನು ನೀಟಾಗಿ ತೊಳೆದ ನಂತರ ಇದಕ್ಕೆ ನಾನು ನೀರನ್ನು ಸೇರಿಸ್ಬಿಟ್ಟು ಬೇಯಕ್ಕೆ ಹಾಕ್ಕೊಳ್ತೀನಿ. ಸೊ ಬೇಗನೆ ಬೇಯ್ಕೊಂಬಿಡುತ್ತೆ ನನಗೆ. ಮತ್ತು ನೋಡಿ, ಈಗ ಬೆಂದಿದೆ. ಒಂದು ಫೋ ಇದು ತೊಗೊಂಡಿದ್ದೀನಿ. ಸೊ ತೊಗೊಂಬಿಟ್ಟು ಅದನ್ನು ಪೂರ್ತಿ ಈ ಥರ ಚುಚ್ಚಿದಾಗ ಅದು ಪೂರ್ತಿ ನೀಟಾಗಿ ಒಳಗೆ ಹೋಯಿತು ಅಂತಂದರೆ ಆಲೂಗೆಡ್ಡೆ ಬೆಂದಿದೆ ಅಂತ ಅರ್ಥ. ಸೊ ಇದನ್ನು ನೋಡಿಕೊಂಡು ಬೆಂದಿದೆ ಅಂತ ಹೇಳಿಬಿಟ್ಟು ಇದನ್ನು ನಾನು ಒಂದು ಪಾತ್ರೆಗೆ ಕೆಳಗಡೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ನಲ್ಲ, ನೀರೇನಾದರೂ ಉಳ್ಕೊಂಡಿದ್ರೆ ಸೊ ಅದೆಲ್ಲ ಕೂಡ ನೀರು ಸೋರ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ಪಾತ್ರೆಗೆ ಹಾಕ್ಕೊಂಡು ನೀರೆಲ್ಲ ಸೋರಿಸ್ಕೊಂಡು ಸೊ ಒಗ್ಗರಣೆಗೆ ಕೂಡ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸೊ ಕೊತ್ತಂಬರಿ ಸೊಪ್ಪು, ಇದನ್ನಿಷ್ಟನ್ನು ಕೂಡ ಸಣ್ಣದಾಗಿ ನಾನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಪಾತ್ರೆನ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆನ ಹಾಕ್ಕೊಂಡು ಸಿಡಿಸ್ಕೊಳ್ತೀನಿ. ಸೊ ಸಾಸಿವೆ ಸಿಡಿದ ನಂತರ ಇದಕ್ಕೆ ನಾನು ಇವಾಗ ಕಡಲೆಬೇಳೆನ ಸಿಡಿಸ್ ಸೇರಿಸ್ಕೊತಾ ಇದ್ದೀನಿ. ಸೊ ಕಡಲೆಬೇಳೆನ ಹಾಕ್ಕೊಂಡು ಅದು ನೀಟಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಇವಾಗ ಕರಿಬೇವು ಹಾಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ.
ಸೊ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಒಂದೆರಡು ನಿಮಿಷ ಫ್ರೈ ಆದ ನಂತರ ನಾನು ಇದಕ್ಕೆ ಈರುಳ್ಳಿ ಸೇರಿಸ್ಕೊಂಡು ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೊಳ್ತೀನಿ. ಸೊ ಈರುಳ್ಳಿ ಜೊತೆಗೆ ನಾನು ಏನು ಮಾಡ್ಕೊಳ್ತೀನಿ, ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಮೆತ್ತಗಾಗುತ್ತೆ, ಹಾಗೆ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ. ಹಾಗಾಗಲೇ ಕೈ ಆಡಿಸ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ಬಿಟ್ಬಿಟ್ರೆ ತಳ ಹಿಡಿದ್ಬಿಡುತ್ತೆ, ಆಮೇಲೆ ಒಂದು ಕಡೆ ಫ್ರೈ ಆದರೆ ಇನ್ನೊಂದು ಕಡೆ ಫ್ರೈ ಆಗೋದಿಲ್ಲ. ಸೊ ನೋಡಿ, ಈ ಕಡೆ ನಮ್ಮ ಆಲೂಗೆಡ್ಡೆ ಕೂಡ ರೆಡಿ ಆಗಿದೆ. ಸೊ ಆಲೂಗೆಡ್ಡೆನ ನಾನು ಈ ಥರ ಏನು ಮಾಡ್ಕೊಳ್ ತಣ್ಣಗಾಗಿದೆ, ಸಾರಿ ತಣ್ಣಗಾಗಿದೆ. ಸೊ ತಣ್ಣಗಾದ ನಂತರ ಇದಕ್ಕೆ ನಾನು ಏನು ಮಾಡ್ಕೊಳ್ತಿದ್ದೀನಿ ಅಂದರೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ತಣ್ಣಗಾದರೆ ಸ್ಮ್ಯಾಶ್ ಮಾಡ್ಕೋಬೋದು, ಕೆಳಗಡೆ ಒಂದೊಂದು ಬಿಸಿ ಇತ್ತು. ಸೊ ಅದಕ್ಕೋಸ್ಕರ ನಾನು ಸ್ಮ್ಯಾಶರ್ ಇಟ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮದು ಈರುಳ್ಳಿ ಇದೆಲ್ಲ ಚೆನ್ನಾಗೇ ಫ್ರೈ ಆಗಿತ್ತು. ಸೊ ಇದಕ್ಕೆ ನಾನಿವಾಗ ಆಲೂಗೆಡ್ಡೆ ಸ್ಮ್ಯಾಶ್ ಆಗಿರೋಂಥ ಆಲೂಗೆಡ್ಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದು ಸೇರಿಸ್ಕೊಂಡ ನಂತರ ನಾನೇನು ಮಾಡ್ಕೊಳ್ತೀನಿ ಅಂದರೆ ಚೆನ್ನಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತೀನಿ. ಸೊ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡ್ರೆ ನಮ್ಮದು ಇಲ್ಲಿ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯನೇ ಯಾವಾಗಲೂ ತುಂಬ ಟೇಸ್ಟಿ ಕೊಡೋದು, ಹಾಗೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಆದಂತಹ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಹಾಗೆ ಲೈಕ್ ಶೇರ್ನ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ
ನಿಮ್ಮನ್ನು ಭೇಟಿ ಆಗ್ತೀನಿ. Till then take care, bye.